ನೋಡು, ಆ ಎಷ್ಟು ಚೆನ್ನಾಗಿ ಕಾಣ್ತೈತೆ ಗೊತ್ತಾ ಶರ್ಟು, ಚೆನ್ನಾಗಿ ಕಾಣ್ತೈತೆ. ನನ್ನ ಹತ್ರ ಚಿಕ್ಕದೊಂದಿತ್ತು ನೋಡು, ಫಸ್ಟ್ ನಾನು ಅದು ನೋಡಿದ್ದಿರೋದು ಹಾಸನ್ಲಿ ಅಂತಲ್ಲ, ಬೇರೆ ಯಾವುದೇ ಡಿಸ್ಟಿಕ್ ಆಗಿರ್ಬೋದು, ಯಾವುದೇ ಗ್ರಾಮವನ್ನ ಕೇಂದ್ರಗಳಿಗೆ ನೀವು ಸಂಧ್ಯಾ ಸುರಕ್ಷಾ ಯೋಜನೆ ಬಗ್ಗೆ ಹೋಗಿ ಕೇಳಿ, ತಿಂಗಳಿಗೆ ಒಂದು ಸಾವಿರ ರೂಪಾಯಿ ಪೆನ್ಷನ್ನು ನಿಮ್ಮದಾಗತ್ತೆ. ನೀವು
ನೀವಂತೂ ಕರೀಲಿಲ್ಲ ಹಬ್ಬಕ್ಕೆ. ನನ್ನ ಫ್ರೆಂಡ್ಸ್ ಇದ್ದಾರೆ ಮೇಲ್ಗಡೆ, ಕರೆದ್ರು ಅದಕ್ಕೆ ಬಂದಪ್ಪ.
ಬನ್ನಿ ಅಕ್ಕ, ಮಧುವಣ್ಣ ಮನೆಗೆ ಹೋಗ್ತಾ ಇದ್ದೀನಿ.
ಯಾಕೆ ಇಲ್ಲಿ ಇಲ್ಲಿಗೆ ಬಂದ್ಮೇಲೆ ಇಲ್ಲಿಗೆ ಬಂದ್ಮೇಲೆ
ನಾವು ಹೋಗ್ತಾ ಇದ್ದೀವಿ ಬಿರಿಯಾನಿ ತಿನ್ನೋದಕ್ಕೆ. ನೋಡು, ಆ ಎಷ್ಟು ಚೆನ್ನಾಗಿ ಕಾಣ್ತೈತೆ ಗೊತ್ತಾ ಶರ್ಟು, ಚೆನ್ನಾಗಿ ಕಾಣ್ತೈತೆ. ನನ್ನ ಹತ್ರ ಚಿಕ್ಕದೊಂದಿತ್ತು ನೋಡು, ಫಸ್ಟ್ ನಾನು ಅದು ನೋಡಿದ್ನಲ್ಲ, ಅದು ನಿನಗೆ ಸಖತ್ತಾಗಿ ಕಾಣ್ತಿತ್ತು, ಅದಕ್ಕೆ ನಾನು ಇದು ತಗೊಂಡೆ. ನೈಸ್.
ನಾವು ಮಾಡ್ಬೇಕಮ್ಮ ನಾವು. ಎಲ್ಲಿ ಫಸ್ಟ್ ಫ್ಲೋರಾ? ಹ್ಞೂ, ಏನು ಸಮಾಚಾರ?
ಏನಕ್ಕ ಇಲ್ಲಿ?
ಆ ನೀವಂತೂ ಕರೀಲಿಲ್ಲ ಹಬ್ಬಕ್ಕೆ. ನನ್ನ ಫ್ರೆಂಡ್ಸ್ ಇದ್ದಾರೆ ಮೇಲ್ಗಡೆ, ಕರೆದ್ರು ಅದಕ್ಕೆ ಬಂದಪ್ಪ.
ಬನ್ನಿ ಅಕ್ಕ, ಮಧುವಣ್ಣ ಮನೆಗೆ ಹೋಗ್ತಾ ಇದ್ದೀನಿ.
ಯಾಕೆ ಇಲ್ಲಿ ಇಲ್ಲಿಗೆ ಬಂದ್ಮೇಲೆ ಇಲ್ಲಿಗೆ ಬಂದ್ಮೇಲೆ
ಆಮೇಲೆ ಇಂಕೆ ದುಕಾನ್ ಭಾಳ ತಿಂತು ಇಲ್ಲೇ ಅಕ್ಕ, ಮೇಲೆ ಮನೆ ಮಧುವಣ್ಣ ಮನೆಗೇನೆ ಹೋಯ್ತಾ ಇರೋದು.
ಈಗ ಇವತ್ತು ಅವ್ರ ಮನೇಲಿ ಹಬ್ಬನಾ?
ಇಲ್ಲ, ನಾನು ಬಾಕ್ಸ್ ತಗೊಂಡು ಇದೇ ಮೇಲೆ ಥರ್ಡ್ ಫ್ಲೋರ್.
ನಿಮ್ಮನೆಯಲ್ಲಿ? ಹೌದಾ?
ಇಲ್ಲೇ ಮೇಲ್ಗಡೆ ಇರೋದು.
ಎಲ್ಲಾರು ಇಲ್ಲೇ ಇದ್ದೀರಾ? ಅವ್ರು ನಮ್ಮ ಅಂಗಡಿಲೇ ಬಾಡಿಗೆಗಿರೋದು.
ಹೌದಾ?
ಹ್ಞೂ, ನಮ್ದು ಅಲ್ಲಿ ಇದರಲ್ಲಿ ನಾರಾಯಣ ಪಕ್ಕದಲ್ಲಿ ಒಂದು ಮಳಿಗೆಗಳಿದಾವೆ. ಮೂರು ಮಳಿಗೆಲ್ಲೂ ಅವರೇ ಇರೋದು. ಅವ್ರದ್ದು ಫರ್ನಿಚರ್ ಅಂಗಡಿ.
ಬನ್ನಿ ಕೂತ್ಕೊಳ್ಳಿ.
ಓ ನಮಸ್ಕಾರ ನಮಸ್ಕಾರ.
ನಮಸ್ಕಾರ, ಬನ್ನಿ.
ನೀವು ಇಲ್ಲೇ ಇದ್ದೀರಾ? ಎಲ್ಲರೂ ಇಲ್ಲೇ ಇದ್ದೀರಾ?
ಎಲ್ಲ ಬ್ರದರ್ ಕರೆದ್ರು.
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ನಿಮಗೆ ವಿಡಿಯೋ ನೋಡಿದ್ರೇ ಗೊತ್ತಾಗ್ಬಿಟ್ಟಿದೆ. ಆ್ಯಕ್ಚುಲಿ ನಾನು ರಂಜಾನ್ ಹಬ್ಬಕ್ಕೆ ಹೋಗಿದ್ದೆ. ನಮ್ಮ ಜೊತೆ ಎಲ್ಲ ಇನ್ಸ್ಟಾಗ್ರಾಮ್ನಲ್ಲಿ ವೀಡಿಯೋಸ್ ಮಾಡ್ತಾರಲ್ಲ ನಮ್ಮ ಫ್ರೆಂಡ್ಸ್ಗಳು, ಅವರು ತುಂಬ ಬಲವಂತ ಮಾಡಿ ಕರೆದಿದ್ರು, ಪಾಪ ಬನ್ನಿ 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 ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಅವ್ರ ಮನೆಗೆ ನಾನು ಊಟಕ್ಕೆ ಅಂತ ಹೇಳ್ಬಿಟ್ಟು ಹೋಗಿದ್ದೆ. ತುಂಬ ಚೆನ್ನಾಗಿ ನೋಡ್ಕೊಂಡ್ರು. ನನಗೊಂದೊಂದ್ಸರಿ ಏನನ್ಸುತ್ತೆ ಗೊತ್ತಾ, ಹಿಂದೂ ಮುಸ್ಲಿಮ್ಸು ಒಳ್ಳೆಯವರು ಕೆಟ್ಟವರು ಅನ್ನೋದಕ್ಕಿಂತ ಯಾವಾಗ ಯಾರು ನಮ್ಮನ್ನು ಒಳ್ಳೆ ರೀತಿನಲ್ಲಿ ಅಂದರೆ ಚೆನ್ನಾಗಿ ಯಾವಾಗ ನೋಡ್ಕೋತಾರಲ್ಲ ಅವರೇ ನಮ್ಮವರು. ಅವರು ಹಿಂದೂನಾದರೂ ಆಗಿರಲಿ ಮುಸ್ಲಿಮ್ ಆದರೂ ಆಗಿರಲಿ, ನಮಗೆ ಗೌರವ ಕೊಟ್ಟು ನಮ್ಮ ಆತಿಥ್ಯನ ಯಾವಾಗ ಚೆನ್ನಾಗಿ ಮಾಡ್ತಾರಲ್ಲ ಆವಾಗ ಅದೊಂಥರ ಈ ಇವ್ರು ಬೇರೆ ಮನೆಯವರು ಇವ್ರು ನಮ್ಮ ಮನೆಯವರು ಅನ್ನೋ ಥರ ಫೀಲ್ ಆಗಲ್ಲ, ಎಲ್ಲರೂ ನಮ್ಮವರು ಅನ್ನೋ ಥರನೇ ಫೀಲ್ ಆಗುತ್ತೆ. ಸೊ ಇಲ್ಲಿ ನನಗೆ ಅದೇ ಥರನೇ ಫೀಲ್ ಆಯಿತು, ನಮ್ಮನೆ ಥರನೇ ಫೀಲ್ ಆಯಿತು. ಚೆನ್ನಾಗಿ ನೋಡ್ಕೊಂಡ್ರು.
ಚೆನ್ನಾಗಿ ಊಟ ಹಾಕಿದ್ರು. ದೇವರವರನ್ನು ಚೆನ್ನಾಗಿಟ್ಟಿರಲಿ. ಎಲ್ರಿಗೂ ಯುಗಾದಿ ಹಬ್ಬ ಮತ್ತು ರಂಜಾನ್ ಹಬ್ಬ, ಈ ವರ್ಷ ಹೊಸ ವರ್ಷ ಶುರುವಾಗಿದೆ. ಈ ಹೊಸ ವರ್ಷದಲ್ಲಿ ಮುಂದಿನ ಎಲ್ಲ ಒಳ್ಳೆ ಕೆಲಸಗಳು, ನಿಮ್ಮ ನಿಮ್ಮ ಕಾರ್ಯ ಕೆಲಸಗಳು ಏನಿದೆಯೋ ಅದೆಲ್ಲನೂ ತುಂಬ ಚೆನ್ನಾಗಾಗಲಿ ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ಆಶಿಸ್ತೀನಿ. ಊಟ ಗೀಟ ಎಲ್ಲನೂ ಮುಗಿಸ್ಕೊಂಡು ನಾವು ತುಂಬ ಹೊತ್ತು ಮಾತಾಡ್ತಾ ಇದ್ವಿ. ಚಾಟಿಂಗ್ ನಮ್ಮದು ಅಂದರೆ ಏನೇನು ನಾವು ಫೇಸ್ಬುಕ್ ಬಗ್ಗೆ, ಇನ್ಸ್ಟಾಗ್ರಾಮ್ ಬಗ್ಗೆ ಎಲ್ಲ ಕೂತ್ಕೊಂಡು ಯಾರ್ಯಾರ್ದು ಏನು ಎಷ್ಟೆಷ್ಟು ಆಗಿದೆ, ಏನಾದರೂ ಇನ್ಕಮ್ ಬರ್ತಾ ಇದೆಯಾ, ಯಾವ್ದು ಹೋಗ್ತಾ ಇದೆ, ವೀಡಿಯೋಸ್ಗಳೆಲ್ಲ ಚೆನ್ನಾಗಿ ಆಯಿತಾ ಇಲ್ವಾ, ಯಾವ್ಯಾವ ಥರ ನೆಕ್ಸ್ಟ್ ಕಂಟೆಂಟ್ಗಳನ್ನ ಮಾಡ್ಬೋದು ಅಂತ ಹೇಳ್ಬಿಟ್ಟು ತುಂಬ ಹೊತ್ತು ಮಾತಾಡಿದ್ವಿ.
ಆ್ಯಕ್ಚುಲಿ ಮೊನ್ನೆ ಎಲ್ರೂ ಕೇಳ್ತಾ ಇದ್ರಿ ಎಣ್ಣೆ ಆರ್ಡ್ರ್ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು. ನೋಡಿ, ನನ್ನ ಕೂದಲು ಇಷ್ಟಿದೆ. ಸೊ ಅದಕ್ಕೊಂಚೂರು ಕಾಂಟ್ಯಾಕ್ಟ್ ಡೀಟೇಲ್ಸ್ ಹಾಕೋಣ. ಹಾಗೇನೇ ಒಂದು ಪೆನ್ಷನ್ ಪ್ಲ್ಯಾನ್ ಇದೆ, ಸಂಧ್ಯಾ ಸುರಕ್ಷಾ ಅಂತ ಹೇಳ್ಬಿಟ್ಟು. ತಿಂಗಳಿಗೆ ಒಂದು ಸಾವಿರ ರೂಪಾಯಿ ಪೆನ್ಷನ್ ಯೋಜನೆ ಅದು. ಅದಕ್ಕೆ ಅರವತ್ತೈದರಿಂದ ಎಂಬತ್ತರ ವರ್ಷ ಒಳಗಡೆ ಇರಬೇಕು, ಅಂದರೆ below sixty five to eighty ಒಳಗಡೆ ಇರಬೇಕು. ಬೇಕಾಗೋ ದಾಖಲೆ ಏನಂದರೆ ಆಧಾರ್ ಕಾರ್ಡು ಮತ್ತು ಅದರಲ್ಲಿ ಲಿಂಕ್ ಆಗಿರುವಂತಹ mobile number, ration card, bank passbook, ಒಂದು ಫೋಟೋ. ಇದಿಷ್ಟನ್ನು ನೀವು ಯಾವುದೇ ಗ್ರಾಮವನ್ ಕೇಂದ್ರಗಳಿಗೆ, ಅಂದರೆ ನಾವು ಇವಾಗ ಹಾಸನಲ್ಲಿರೋದು, ಹಾಸನಲ್ಲಿ ಅಂತಲ್ಲ ಬೇರೆ ಯಾವುದೇ ಡಿಸ್ಟಿಕ್ ಆಗಿರ್ಬೋದು, ಯಾವುದೇ ಗ್ರಾಮವನ್ ಕೇಂದ್ರಗಳಿಗೆ ನೀವು ಸಂಧ್ಯಾ ಸುರಕ್ಷಾ ಯೋಜನೆ ಬಗ್ಗೆ ಹೋಗಿ ಕೇಳಿ ತಿಂಗಳಿಗೆ ಒಂದು ಸಾವಿರ ರೂಪಾಯಿ ಪೆನ್ಷನ್ನು ನಿಮ್ಮದಾಗತ್ತೆ. ನೀವು ಕೊಡಬೇಕಾಗಿರೋ ದಾಖಲಾತಿಗಳು ಆಧಾರ್ ಕಾರ್ಡು, ಅದಕ್ಕೆ ಲಿಂಕ್ ಆಗಿರುವಂತಹ ಮೊಬೈಲ್ ನಂಬರ್ ನಿಮ್ಮ ಹತ್ರ ಇರಬೇಕು, ರೇಷನ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ಕು, ಹಾಗೆ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ. ಇಷ್ಟು ಡಾಕ್ಯುಮೆಂಟ್ನ ತಗೊಂಡೋಗಿ ಸಂಧ್ಯಾ ಸುರಕ್ಷಾ ಯೋಜನೆಯ ಯೋಜನೆಯ ಉಪಯೋಗನ ಪಡ್ಕೊಳ್ಳಿ. ಅರವತ್ತೈದರ ಅರವತ್ತೈದು ವರ್ಷದ ಮೇಲ್ಪಟ್ಟು ಎಂಬತ್ತು ವರ್ಷದ ಒಳಗಿರುವಂತಹ ಸೀನಿಯರ್ ಸಿಟಿಸನ್ಸ್ ಏನಿದ್ದೀರಲ್ಲ ಅವರು ಈ ಸುರಕ್ಷಾ ಯೋಜನೆಯ ಇದು ಏನು ಉಪಯೋಗ ಇದೆಯಲ್ಲ ಅದನ್ನು ಪಡ್ಕೋಬಹುದು. ಎಷ್ಟೋ ಜನರಿಗೆ ಇಂಥದ್ದು ಮಾಹಿತಿಗಳು ಗೊತ್ತಿರೋಲ್ಲ, ಅವರು ಅದನ್ನು ಬಳಸ್ಕೋಬೇಕಾಗತ್ತೆ. ಅಂಥ ಮಾಹಿತಿಗಳನ್ನ ನಾನು ಇಲ್ಲಿ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಹೇಳ್ತೀನಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಇನ್ನೂ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ನನ್ನದು ಹಾಸನಲ್ಲಿ ಗ್ರಾಮ ಒನ್ ಕೇಂದ್ರ ಇದೆ, ಸರ್ಕಾರಿ ಫ್ರಾಂಚೈಸಿ ಗ್ರಾಮ ಒನ್ ಕೇಂದ್ರ. ಸೊ ಇಲ್ಲಿ ಬೇಕಾಗಿರುವಂತಹ ಎಲ್ಲ ಮಾಹಿತಿಗಳು ಸಿಗುತ್ತೆ. ನಿಮಗೆ ಏನಾದ್ರೂ ಪಡಿತರ ಚೀಟಿ ಬಗ್ಗೆ ಏನಾದರೂ, ಅಂದರೆ ರೇಷನ್ ಕಾರ್ಡ್ ಬಗ್ಗೆ ಏನಾದರೂ ಡೌಟ್ಸ್ ಇತ್ತು ಅಂದರೆ, ಆಧಾರ್ ಕಾರ್ಡ್ ಡೌಟ್ಸ್ ಇತ್ತು ಅಂದರೆ, ಬೇರೆ ಪೆನ್ಷನ್ ಪ್ಲಾನ್ಸ್ಗಳ ಬಗ್ಗೆ ಡೌಟ್ಸ್ ಇತ್ತು ಅಂತಂದರೆ ನನ್ನನ್ನು ಕಮೆಂಟ್ ಮೂಲಕ ಕೇಳಬಹುದು. ಹಾಗೆಯೇ ಇನ್ನೂ ತುಂಬ ಇದೆ ಕಿಸಾನ್ ಸನ್ಮಾನ್ ಯೋಜನೆ. ಇನ್ನು ಮುಂದೆ ಮುಂದೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ನಮಗೆ ಒಂದು ಚಾರ್ಟ್ ಕೊಟ್ಟಿದ್ದಾರೆ, ಆ ಚಾರ್ಟ್ ನೋಡ್ಕೊಂಡು ನೋಡ್ಕೊಂಡು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ನಿಮಗೆಲ್ಲ ಇದ್ರ ಉಪಯೋಗ ಆಗಲಿ ಅನ್ನೋದಷ್ಟೇ ನನ್ನ ಇಂಟೆನ್ಷನ್ನು. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮೊನ್ನೆ ಎಣ್ಣೆದನ್ನು ಕೇಳ್ತಾ ಇದ್ರಿ, ಆರ್ಡ್ರ್ ಮಾಡೋದು ಹೇಗೆ ಮೇಡಮ್ ಅಂತ ಹೇಳ್ಬಿಟ್ಟು. ಆರ್ಡ್ರ್ ಏನೂ ಇಲ್ಲ. ನನ್ನ ಕಾಂಟ್ಯಾಕ್ಟ್ ನಂಬರ್ ಬಂದು nine eight four five six double two one two ಝೀರೋಗೆ ನಿಮಗೇನಾದರೂ ಎಣ್ಣೆ ಬೇಕು ಅಂದರೆ, ತಲೆ ಕೂದಲಿಗೆ ಹಾಕುವಂತಹ ಎಣ್ಣೆ ಏನು ಪ್ರಿಪೇರ್ ಮಾಡಿದ್ವಲ್ಲ ಅವತ್ತು ಆರ್ಗ್ಯಾನಿಕ್ ಆಯಿಲ್, ಅದು ಬೇಕು ಅಂತ ಅಂದರೆ nine eight four five six double two one two ಝೀರೋಗೆ ಈ ನಂಬರ್ಗೆ ನೋ ಕಾಲ್ಸ್, ಓನ್ಲಿ ವಾಟ್ಸಪ್ನಲ್ಲಿ ಮೆಸೇಜ್ ಹಾಕಿ ನಿಮ್ಮ ಅಡ್ರೆಸ್ನೆಲ್ಲನೂ ಅದರಲ್ಲಿ ಕಳಿಸಿದ್ರೆ ನಾನು ಎಣ್ಣೆ ರೆಡಿ ಮಾಡಿಬಿಟ್ಟು ನಿಮಗೆ ಕೊರಿಯರ್ ಮಾಡ್ತೀನಿ. ಎನಿ ಡಿಸ್ಟಿಕ್ ಎನಿ ಡಿಸ್ಟಿಕ್ ಇರ್ಬೋದು, ಅಲ್ಲಿಗೆ ನಾನು ಕೊರಿಯರ್ ಮಾಡ್ತೀನಿ. ಅದಕ್ಕಿಷ್ಟು ಪ್ರೈಸ್ ಅಂತ ಇರುತ್ತೆ. ಪೂರ್ತಿ ಡೀಟೇಲ್ಸನ್ನು ನಾನು ವಾಟ್ಸಪ್ನಲ್ಲೇ ಹೇಳ್ತೀನಿ. ನನಗೆ ವಾಟ್ಸಪ್ನಲ್ಲಿ ನೀವು ನಿಮ್ಮ ಅಡ್ರೆಸ್ನ ಮೆನ್ಷನ್ ಮಾಡಿ, ಹಾಗೇನೇ ಏನು ಆರ್ಗ್ಯಾನಿಕ್ ಹೇರ್ ಆಯಿಲ್ ಇದೆಯಲ್ಲ ಆ ಹೇರ್ ಆಯಿಲ್ ಬಗ್ಗೆ ಮೆನ್ಷನ್ ಮಾಡಿ ಹೇಳಿದರೆ ಸಾಕು. ಓಕೆ, ಇವತ್ತು ನಿಮಗೆ ಗೊತ್ತಾಯ್ತಾ ಸಂಧ್ಯಾ ಸುರಕ್ಷಾ ಯೋಜನೆ ಬಗ್ಗೆ ನಾನು ಇವತ್ತು ಮಾಹಿತಿ ಕೊಟ್ಟಿದ್ದೀನಿ. ಯಾರೆಲ್ಲ ಅರವತ್ತೈದು ವರ್ಷದ ಮೇಲ್ಪಟ್ಟು ಎಂಬತ್ತು ವರ್ಷದ ಒಳಗಡೆ ಇರುವಂತಹ ವಯಸ್ಕರು, ಸೀನಿಯರ್ ಸಿಟಿಸನ್ಸ್ ಏನಿದ್ದೀರಾ ಅವರು ಈ ಸುರಕ್ಷಾ ಯೋಜನೆಯ ಉಪಯೋಗನ ಪಡ್ಕೋಬೋದು. ಇದಕ್ಕೆ ಬೇಕಾಗಿರುವಂತಹ ದಾಖಲಾತಿಗಳನ್ನು ನಾನು ಇವಾಗಲೇ ಹೇಳಿದ್ದೀನಿ. ಆಧಾರ್ ಕಾರ್ಡ್ ಬೇಕು, ರೇಷನ್ ಕಾರ್ಡ್ ಬೇಕು, ಬ್ಯಾಂಕ್ ಪಾಸ್ಬುಕ್ಕು. ನಿಮ್ಮ ಯಾವ ಬ್ಯಾಂಕಿಗೆ ನೀವು ನಿಮ್ಮ ಆಧಾರ್ ಕಾರ್ಡ್ ಮತ್ತು ರೇಷನ್ ಆಧಾರ್ ಕಾರ್ಡ್ನ ಲಿಂಕ್ ಮಾಡಿಸಿದ್ದೀರೋ ಆ ಬ್ಯಾಂಕಿನ ಪಾಸ್ಬುಕ್ಕು, ಹಾಗೆಯೇ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ. ಇಷ್ಟು ಡಾಕ್ಯುಮೆಂಟ್ನ ನೀವು ನಿಮ್ಮ ಡಿಸ್ಟಿಕ್ನಲ್ಲಿ ಯಾವುದೇ ಗ್ರಾಮ ಒನ್ ಕೇಂದ್ರಗಳಿಗೆ ತಗೊಂಡೋಗಿ ಕೊಟ್ಟರೆ ಸಂಧ್ಯಾ ಸುರಕ್ಷಾ ಯೋಜನೆಯ ಫಲಾನುಭವಿಗಳು ನೀವು ಆಗ್ತೀರಾ. ಇನ್ನು ಇನ್ನಷ್ಟು ಬೇರೆ ಬೇರೆ ಗ್ರಾಮವನ್ನಲ್ಲಿರುವಂತಹ ಮಾಹಿತಿಗಳಿಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.